ಹಾಯ್, ಎಲ್ಲರಿಗೂ ನಮಸ್ಕಾರ. Welcome back to my channel. ನಾನು ವಿನೋದ. ಶುಕ್ರವಾರದ ದಿನ ಯಾರೆಲ್ಲ ಲಕ್ಷ್ಮೀ ಪೂಜೆ ಮಾಡ್ತೀರಾ ಅವ್ರಿಗೆಲ್ಲ ಈ ಒಂದು ವಿಡಿಯೋ ಆಗಿರುತ್ತೆ. ಮಾಡದೇ ಇರೋರು ಕೂಡ ಸ್ಟಾರ್ಟ್ ಮಾಡಿ ಇವತ್ತಿಂದನೇ ಅಂತ ಹೇಳ್ತೀನಿ. ಈ ದುಡ್ಡಿನ ವಿಚಾರದೊಳಗೆ ಸಿಕ್ಕಾಪಟ್ಟೆ ತೊಂದರೆ, ಗೊಂದಲಗಳು ಜಾಸ್ತಿ ಇರುತ್ತೆ. ಅಂಥವ್ರಿಗೆಲ್ಲ ನಾವು ಒಂದಷ್ಟು ಪೂಜೆ ಪುರಸ್ಕಾರಗಳನ್ನು ಮಾಡಿದ್ರೆ ಆ ಒಂದು ಪೂಜೆ ಪುರಸ್ಕಾರಗಳಿಂದನೂ ಕೂಡ ನಾವು ಒಂದಷ್ಟು ಲಾಭಗಳನ್ನು ನಾವು ಪಡ್ಕೊಳ್ಬೋದು ಅಂತ ಹೇಳ್ತಾ ಆ ವಿಚಾರದ ಬಗ್ಗೆ ಇವತ್ತು ತಿಳಿಸ್ಕೊಡ್ತಾ ಇದ್ದೀನಿ. ಈ ವಿಡಿಯೋ ಕೊನೆ ತನಕ ನೋಡಿ, ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಶುಕ್ರವಾರದ ದಿನವು ಲಕ್ಷ್ಮೀ ದೇವಿಯ ದಿನವಾದ್ದರಿಂದ ಈ ದಿನವನ್ನು ಲಕ್ಷ್ಮೀ ದೇವಿಯನ್ನು ಪೂಜಿಸುವುದರ ಜೊತೆಗೆ ಈ ಕೆಲಸಗಳನ್ನು ಕೂಡ ಮಾಡೋದ್ರಿಂದ ಹಣದ ಸಮಸ್ಯೆ ಪರಿಹಾರ ಮಾಡ್ಕೊಳ್ಬೋದು. ಧನ ಸಂಪತ್ತು ನಿಮ್ಮ ಮನೆಯಲ್ಲಿ ನೆಲೆಯಾಗುವಂಥ ಒಂದು ಸಮಸ್ಯೆ ಸೃಷ್ಟಿಯಾಗುತ್ತೆ. ಹಣದ ಸಮಸ್ಯೆ ಪರಿಹಾರವಾಗಲು ಶುಕ್ರವಾರ ನಾವು ಏನು ಮಾಡಬೇಕಪ್ಪ ಅಂದರೆ, ಶುಕ್ರವಾರ ಈ ಕೆಲಸಗಳನ್ನು ಮಾಡೋದ್ರಿಂದ ನಮಗೆ ಸಾಕಷ್ಟು ಲಾಭಗಳನ್ನು ನಾವು ಪಡ್ಕೊಳ್ಬೋದು. ಶುಕ್ರವಾರದ ದಿನದಂದು ಲಕ್ಷ್ಮೀ ದೇವಿಯನ್ನು ವಿವಿಧ ವಿಧಿವಿಧಾನಗಳೊಂದಿಗೆ ಪೂಜೆಯನ್ನು ಮಾಡಲಾಗುತ್ತೆ. ಲಕ್ಷ್ಮೀ ದೇವಿಯು ಧನ ಸಂಪತ್ತು ಮತ್ತು ಸಮೃದ್ಧಿಯ ದೇವತೆ ಆಗಿದ್ದಾಳೆ. ಯಾವ ಮನೆಯಲ್ಲಿ ಲಕ್ಷ್ಮೀದೇವಿ ವಾಸವಾಗಿರುತ್ತಾಳೋ ಆ ಮನೆಯಲ್ಲಿ ಯಾವಾಗಲೂ ಸಂತೋಷ, ಸಮೃದ್ಧಿ ಮತ್ತು ಸಂಪತ್ತು ನೆಲೆಸುತ್ತೆ ಎನ್ನುವ ನಂಬಿಕೆ ಇದೆ. ಲಕ್ಷ್ಮೀದೇವಿಯನ್ನು ಮೆಚ್ಚಿಸೋದಕ್ಕಾಗಿ ಹೆಚ್ಚಿನ ಮನೆಯಲ್ಲಿ ಮಹಿಳೆಯರು ಶುಕ್ರವಾರದ ದಿನದಂದು ಶುದ್ಧತೆಯೊಂದಿಗೆ ಲಕ್ಷ್ಮೀ ದೇವಿಯನ್ನು ಪೂಜೆ ಮಾಡುವುದಲ್ಲದೆ ಉಪವಾಸ ವ್ರತವನ್ನು ಕೂಡ ಆಚರಿಸ್ತಾರೆ. ಶುಕ್ರವಾರದ ದಿನದಂದು ಲಕ್ಷ್ಮೀ ದೇವಿಯನ್ನು ಪೂಜಿಸೋದ್ರ ಜೊತೆಗೆ ಕೆಲವೊಂದು ಕೆಲಸಗಳನ್ನು ಮಾಡೋದ್ರಿಂದ ಹಣಕಾಸಿನ ಸಮಸ್ಯೆ ಪರಿಹಾರವಾಗುತ್ತೆ ಹಾಗೂ ಅದೃಷ್ಟದ ಬಾಗಿಲು ಕೂಡ ನಮಗಾಗಿ ತೆರೆದಿರುತ್ತೆ. ಶುಕ್ರವಾರದ ದಿನದಂದು ನೀವು ಕೂಡ ಲಕ್ಷ್ಮೀ ದೇವಿಗೆ ಪ್ರಿಯವಾದ ಈ ಕೆಲಸಗಳನ್ನು ಮಾಡುವ ಮೂಲಕ ಆಕೆಯ ಆಶೀರ್ವಾದವನ್ನು ಪಡೆದುಕೊಳ್ಬೋದಾಗುತ್ತೆ. ಯಾವೆಲ್ಲ ಕೆಲಸಗಳನ್ನು ಮಾಡ್ಕೋಬೇಕು ಅಂತ ನೋಡೋದಾದರೆ, ಮೊದಲನೇದಾಗಿ ಕನ್ಯರಿಗೆ ದಾನ ಮಾಡೋದು. ನೀವು ಹಣಕಾಸಿನ ಸಮಸ್ಯೆಗಳಿಂದ ಹೋರಾಡ್ತಿದ್ರೆ, ಎಷ್ಟೇ ಪ್ರಯತ್ನಿಸಿದ್ರೂ ಹಣಕಾಸಿನ ಸಮಸ್ಯೆಗಳಿಂದ ನಿಮಗೆ ಪರಿಹಾರ ದೊರೆಯದೇ ಇದ್ದರೆ, ಅಂತಹ ಸಂದರ್ಭದಲ್ಲಿ ನೀವು ಶುಕ್ರವಾರದ ದಿನದಂದು ಲಕ್ಷ್ಮೀ ದೇವಿಯನ್ನು ವಿಧಿವಿಧಾನಗಳ ಪ್ರಕಾರ ಪೂಜಿಸಬೇಕಾಗುತ್ತೆ. ಪೂಜೆಯ ಸಮಯದಲ್ಲಿ ಲಕ್ಷ್ಮೀ ದೇವಿಗೆ ನೈವೇದ್ಯವನ್ನು ಅರ್ಪಿಸಬೇಕಾಗುತ್ತೆ. ಹಾಗಾಗಿ ಈ ದಿನ ಲಕ್ಷ್ಮೀ ದೇವಿಗೆ ಅಕ್ಕಿ ಮತ್ತು ಹಾಲಿನಿಂದ ತಯಾರಿಸಿದ ನೈವೇದ್ಯವನ್ನು ಅರ್ಪಿಸಬೇಕಾಗತ್ತೆ. ಸಾಧ್ಯವಾದರೆ ಈ ದಿನದಂದು ಅವಿವಾಹಿತ ಪುಟ್ಟ ಹುಡುಗಿಯರಿಗೆ, ಇದರ ಅರ್ಥ ಅಂದರೆ ಕನ್ಯೆಯರಿಗೆ ಪಾಯಸವನ್ನು ಕೊಡುವಂಥದ್ದು, ಅಂದರೆ ತಿನ್ನಿಸೋವಂಥದ್ದು, ಅವ್ರನ್ನ ಕರೆದು ಊಟಕ್ಕೆ ಹಾಕುವಂಥದ್ದು. ಅವರಿಗೆ ನಿಮ್ಮ ಕೈಲಾದಷ್ಟು ದಾನ ಮಾಡಿ. ಹೀಗೆ ಮಾಡೋದ್ರಿಂದ ಲಕ್ಷ್ಮೀದೇವಿಯು ಸಂತುಷ್ಟಳಾಗ್ತಾಳೆ ಮತ್ತು ಅವಳ ಆಶೀರ್ವಾದವನ್ನು ಕೂಡ ನಿಮ್ಮ ಮೇಲೆ ಮಳೆಯಂತೆ ಸುರಿತಾಳೆ.
ಎರಡನೇದಾಗಿ ನೋಡೋದಾದರೆ ಬೆಲ್ಲವನ್ನು ದಾನ ಮಾಡೋದು. ಶುಕ್ರವಾರದ ದಿನದಂದು ಬೆಲ್ಲವನ್ನು ದಾನ ಮಾಡೋದು ತುಂಬ ಅತ್ಯಂತ ಶುಭ ಎಂದು ಪರಿಗಣಿಸ್ಬೋದು. ಆದ್ದರಿಂದ ಶುಕ್ರವಾರದ ದಿನದಂದು ಬಡವರಿಗೆ ಅಥವಾ ನಿರ್ಗತಿಕರಿಗೆ ಬೆಲ್ಲವನ್ನು ಮರೆಯದೆ ದಾನ ಮಾಡಬೇಕಾಗುತ್ತೆ. ಈ ರೀತಿ ಬೆಲ್ಲವನ್ನು ದಾನ ಮಾಡೋದ್ರಿಂದ ಹಣಕಾಸಿನ ಸಮಸ್ಯೆಗಳು ಕೂಡ ನಿವಾರಣೆ ಮಾಡ್ಕೋಬೋದು. ಇನ್ನು ಮೂರನೇದಾಗಿ ನೋಡೋದಾದರೆ ಲಕ್ಷ್ಮೀ ದೇವಿಗೆ ಕಮಲದ ಹೂವನ್ನು ಅರ್ಪಿಸೋದು. ನೀವು ಹಣದ ಸಮಸ್ಯೆಗಳನ್ನು ಎದುರಿಸ್ತಿದ್ರೆ ಶುಕ್ರವಾರದ ದಿನದಂದು ಲಕ್ಷ್ಮೀ ದೇವಿಗೆ ಕಮಲದ ಹೂವನ್ನು ಅರ್ಪಿಸಬೇಕಾಗುತ್ತೆ. ಧಾರ್ಮಿಕ ಗ್ರಂಥಗಳ ಪ್ರಕಾರ ನೋಡೋದಾದರೆ ಲಕ್ಷ್ಮೀ ದೇವಿಗೆ ಕಮಲದ ಹೂಗಳೆಂದರೆ ತುಂಬಾ ಪ್ರಿಯ. ನಾವು ಈ ಹೂವನ್ನು ಆಕೆಗೆ ಅರ್ಪಿಸುವ ಮೂಲಕ ಆಕೆಯು ನಮ್ಮಿಂದ ಸಂತುಷ್ಟಳಾಗ್ತಾಳೆ ಮತ್ತು ಧನ ಸಂಪತ್ತಿನ ವರವನ್ನು ಅನುಗ್ರಹಿಸ್ತಾಳೆ. ನಾಲ್ಕನೇದಾಗಿ ನೋಡೋದಾದರೆ ಇವುಗಳಿಂದ ಒಂದು ಗಂಟನ್ನು ತಯಾರಿಸಬೇಕಾಗುತ್ತೆ. ಯಾವ ಗಂಟಪ್ಪ ಅದು ಅಂತ ನೋಡೋದಾದರೆ, ಶಾಸ್ತ್ರದ ಪ್ರಕಾರ ಒಂದು ಮುಖದ ರುದ್ರಾಕ್ಷಿಯನ್ನು, ಅರಿಶಿನದ ತುಂಡುಗಳನ್ನು, ಗೋಮತಿ ಚಕ್ರವನ್ನು ಮತ್ತು ಕವಡೆಯನ್ನು ಒಂದು ಕೆಂಪು ಬಣ್ಣದ ಬಟ್ಟೆಯಲ್ಲಿ ಕಟ್ಟಿ ಒಂದು ಗಂಟನ್ನು ಮಾಡ್ಕೊಳ್ಬೇಕಾಗುತ್ತೆ. ಇದಾದ ನಂತರ ಈ ಗಂಟನ್ನು ಲಕ್ಷ್ಮೀ ದೇವತೆ ಮತ್ತು ವಿಷ್ಣುವಿನ ಮುಂದೆ ಸ್ವಲ್ಪ ಸಮಯದವರೆಗೆ ಇಟ್ಕೊಳ್ಬೇಕಾಗುತ್ತೆ. ನಂತರ ಆ ಗಂಟನ್ನು ನಿಮ್ಮ ಮನೆಯ ತಿಜೋರಿಯಲ್ಲಿ ಇಟ್ಕೊಳ್ಬೋದು. ಅಂದರೆ ನೀವು ಹಣ ಇಟ್ಕೊತೀರಲ್ಲ ಆ ಜಾಗದಲ್ಲಿ ಇಟ್ಕೊಳ್ಬೋದು. ದುಡ್ಡು ಒಡವೆ ಎಲ್ಲ ಇಟ್ಕೊತೀರಲ್ಲ ಬೀರುವಿನಲ್ಲಿ, ನಿಮ್ಮ ಲಾಕರಲ್ಲಿ, ಅಲ್ಲಿ ನೀವು ಈ ಒಂದು ಗಂಟನ್ನು ಇಟ್ಕೊಳ್ಬೋದು. ಈ ರೀತಿ ಮಾಡೋದ್ರಿಂದ ಕೂಡ ನಿಮ್ಮ ಮನೆಗೆ ಸಂತೋಷ, ಸಮೃದ್ಧಿ ಮತ್ತು ಸಂಪತ್ತನ್ನು ಬರುತ್ತೆ ಅಂತಲೇ ಹೇಳ್ಬೋದು. ಶುಕ್ರವಾರದ ದಿನದಂದು ನೀವು ಈ ಕೆಲಸ ಮಾಡೋದ್ರಿಂದ ಲಕ್ಷ್ಮೀ ದೇವಿಯು ನಿಮ್ಮ ಮೇಲೆ ಸಂತುಷ್ಟಳಾಗ್ತಾಳೆ ಅಂತಲೇ ಹೇಳ್ಬೋದು. ನಿಮ್ಮ ಸಮಸ್ಯೆಗಳನ್ನು ಪರಿಹಾರ ಮಾಡ್ತಾಳೆ. ಹಣದ ಸಮಸ್ಯೆಯನ್ನು ಯಾರು ಎದುರಿಸ್ತಿದ್ದೀರಾ ಅವರೆಲ್ಲ ಆದ್ದರಿಂದ ಮುಕ್ತಿಯನ್ನು ಪಡೆದುಕೊಳ್ಬೋದು. ಈ ಕೆಲಸವನ್ನು ಮಾಡೋದು ತುಂಬಾ ಒಳ್ಳೆಯದು. ನೋಡಿದ್ರಲ್ಲ ಸ್ನೇಹಿತರೆ, ಈ ಪರಿಹಾರಗಳನ್ನು ಮಾಡೋದ್ರಿಂದ ನಿಮ್ಮ ಮನೆಯಲ್ಲಿ ಹಣಕಾಸಿನ ಸಮಸ್ಯೆ ಎಂದಿಗೂ ತೊಂದರೆ ಆಗೋದಿಲ್ಲ. ಅದು ಒಂದು ವಾರ ಮಾಡಿ ಇನ್ನೊಂದು ವಾರ ಬಿಡೋದಲ್ಲ, ಡೈಲಿ ವಾರ ವಾರ ಮಾಡ್ತಾ ಹೋಗಿ, ಡೈಲಿ ಪೂಜೆ ಮಾಡ್ತಾಯಿರಿ, ಡೈಲಿ ಲಕ್ಷ್ಮೀದೇವಿ ಆರಾಧನೆ ಮಾಡ್ತಾಯಿರಿ. ನಿಮ್ಮ ಮನಸ್ಸಿನಲ್ಲಿ ಬೇಡ್ಕೊಳ್ಳಿ, ನಿಮ್ಮ ಕಷ್ಟ ಸುಖಗಳನ್ನು ಹೇಳ್ಕೊಳ್ಳಿ. ಆವಾಗ ಲಕ್ಷ್ಮೀದೇವಿ ನಿಮ್ಮ ಮುಂದೆ ಪ್ರತ್ಯಕ್ಷ ಆಗಿ ನಿಮ್ಮ ಮುಂದೆ ಕಂಡುಬಿಡ್ತಾಳೆ ಅಂತಲೇ ಹೇಳ್ಬೋದು. ಒಂದಲ್ಲ ಒಂದಿನ ಕೈ ಹಿಡ್ದೇ ಹಿಡಿತಾಳೆ ಅಂತಲೇ ಹೇಳ್ಬೋದು. ಈ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ನಮಸ್ತೆ.